ನಿನ್ನೊಡನೆ ಯುದ್ಧ ಮಾಡಲು ಸಿದ್ಧನಾಗಿಯೇ ಬಂದಿದ್ದೇನೆ. ಆ ಪೂರ್ವ ಅಂತಿಮವಾಗಿ ನಿನಗೆ ಹೇಳುತ್ತಿದ್ದೇನೆ, ನನ್ನ ಸತಿ ಸೀತೆಯನ್ನು ನನ್ನೊಡನೆ ಕಳಿಸಿಕೊಡು.
ಸಾಧ್ಯವಿಲ್ಲ. ನಿನಗೆ ಬಲವಿದ್ದರೆ ನನ್ನೊಡನೆ ಹೋರಾಡಿ ಗೆದ್ದು ನಿನ್ನ ಸತಿಯನ್ನು ಬಿಡಿಸಿಕೊಂಡು ಹೋಗು. <laughs>
ಸರಿ, ಹಾಗಾದರೆ ನೋಡು ನನ್ನ ಬಾಣದ ರುಚಿಯನ್ನು. ರಾಮ ಬಿಟ್ಟ ಬಾಣ ರಾವಣನ ಶಿರಸ್ಸನ್ನು ತುಂಡರಿಸುತ್ತದೆ. ಆದರೆ ಕ್ಷಣ ಮಾತ್ರದಲ್ಲಿ ಆ ಶಿರಸ್ಸು ಮತ್ತೆ ಕೂಡಿಕೊಳ್ಳುತ್ತದೆ. ಆಗ ರಾವಣ ನಗುತ್ತಾ,
ಆ ಆ ಆ ನೋಡಿದೀಯಾ ಶ್ರೀರಾಮ, ಈ ಲಂಕಾಧೀಶ ರಾವಣನ ಸಾಮರ್ಥ್ಯವನ್ನು? ಹ್ಮ್, ಮುಂದುವರಿಸು ನಿನ್ನ ಶರಪ್ರಯೋಗದ ಹುಚ್ಚಾಟವನ್ನು.
ರಾವಣ, ಅಹಂಕಾರದಿಂದ ಅಪ್ಪರಿಸಿ ನಗಬೇಡ. ಈಗ ಎದುರಿಸು ನಾನು ಬಿಡುವ ಈ ಬಾಣವನ್ನು. ರಾಮ ಬಿಟ್ಟ ಈ ಬಾಣವು ರಾವಣನ ಶಿರಸ್ಸನ್ನು ತುಂಡರಿಸಿದರೂ ಮತ್ತೆ ಮೊದಲಿನಂತೆ ಕೂಡಿಕೊಳ್ಳುತ್ತದೆ. ಆಗ ರಾವಣನ ಸಹೋದರ ವಿಭೀಷಣನು,
ಪ್ರಭು ರಾಮಚಂದ್ರ, ರಾವಣನ ಶಿರಸ್ಸನ್ನು ಎಷ್ಟು ಬಾರಿ ಕತ್ತರಿಸಿದರೂ ಪ್ರಯೋಜನವಿಲ್ಲ. ಅವನ ಶಿರಕ್ಕೆ ಗುರಿಯಿಡುವ ಮೊದಲು ಅವನ ವಕ್ಷಸ್ಥಳಕ್ಕೆ ಗುರಿಯಿಟ್ಟು ಬಾಣವನ್ನು ಪ್ರಯೋಗಿಸು. ಅವನ ಹೃದಯ ಭಾಗದಲ್ಲಿರುವ ಅಮೃತ ಕಲಶವನ್ನು ಭೇದಿಸು.
ಸರಿ ವಿಭೀಷಣ, ನೀನು ಹೇಳಿದಂತೆ ಮಾಡುತ್ತೇನೆ.
ಆ ಆ ಏಕೆ ಶ್ರೀರಾಮ ಸುಮ್ಮನಾದೆ? ಬಿಡು ನಿನ್ನ ಬಾಣಗಳನ್ನು ಈ ದಶಕಂಠನ ಮೇಲೆ. ಆ ಆ
ಬಿಡುತ್ತೇನೆ ರಾವಣ, ಬಿಡುತ್ತೇನೆ. ಅನವರತ ಸತ್ಕರ್ಮಗಳ ನಡೆಸಿ ಸದ್ಧರ್ಮದಲ್ಲಿ ನಾನು ನಡೆದಿದ್ದರೆ, ಪಿತೃವಾಕ್ಯ ಪರಿಪಾಲನೆಯಲ್ಲಿ ನಾನು ನಿಸ್ವಾರ್ಥದಿಂದ ನಡೆದಿದ್ದರೆ, ಮುನಿಗಳ ಯಜ್ಞ ಕಾರ್ಯಗಳನ್ನು ರಕ್ಷಿಸಿದ್ದರೆ, ಕಾಯ ವಾಚ ಮನಸ ಏಕಪತ್ನಿ ವ್ರತಸ್ಥನಾಗಿದ್ದರೆ, ಈ ಬ್ರಹ್ಮಶರದಿಂದ ದುಷ್ಟ ಸಂಹಾರವಾಗಿ ಲೋಕ ಕಲ್ಯಾಣವಾಗಲಿ, ಲೋಕ ಕಲ್ಯಾಣವಾಗಲಿ.
ಆ ಆ
लाल चढ़ायो अच्छा गजमुख को, ज्योति लाल विराजे सुत गौरी हर को। हाथ दिए गुड़ लड्डू साई सुरवर को, महिमा कहे न जाए लागत हूँ पद को। जय देव जय देव जय जय जीवन दान विद्या सुखदाता, धन्य तुम्हारो दर्शन मेरा मन दूता। जय देव जय देव।
ಜೈ ಶ್ರೀರಾಮ್.